ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ಇಂದು ಮೇಷರಾಶಿಯವರಿಗೆ ಯಶಸ್ಸಿನ ರಹಸ್ಯಗಳನ್ನು ಹಂಚಿಕೊಳ್ಳೋದು ಒಳ್ಳೆಯದು. ನೀವು ನೀಡಿದ್ದ ನಿಮಗೆ ಒಂಬತ್ತು ಪಟ್ಟು ಹಿಂದಿರುಗುವಂತಹ ದಿನ. ಮುಕ್ತ ಮನಸ್ಸಿನಿಂದ ನೆರವು ನೀಡಿ ಗೌರವ ಗಳಿಸಿ. ವೃಷಭ ರಾಶಿ. ಬೌದ್ಧಿಕ ಚರ್ಚೆಗಳಿಂದ ದೂರ ಇರಿ. ವಿದ್ಯಾರ್ಥಿಗಳಿಗೆ ಇಂದು ಸವಾಲಿನ ದಿನ. ಚಿಂತೆ ಮತ್ತು ಉದರ ಸಮಸ್ಯೆಗಳು ಕಾಡಬಹುದು, ಆದರೆ ಮಧ್ಯಾಹ್ನದ ನಂತರ ನೆಮ್ಮದಿ ಸಿಗುತ್ತದೆ. ಕಾರ್ಯಗಳಿಗೆ ಪ್ರಶಂಸೆ, ಹೆತ್ತವರಿಂದ ಶುಭ ಸುದ್ದಿ. ಮಿಥುನ ರಾಶಿ. ಕುಟುಂಬಕ್ಕೆ ಆದ್ಯತೆ ಕೊಡಿ. ಐಷಾರಾಮಿ ಒದಗಿಸಲು ಯೋಚಿಸುತ್ತೀರಿ. ಕೆಲಸದಲ್ಲಿ ಜವಾಬ್ದಾರಿಯಿಂದ ಗೌರವ. ಸಂಜೆ ಆತ್ಮೀಯರೊಂದಿಗೆ ಆನಂದದ ಡಿನ್ನರ್ ಸಾಧ್ಯತೆ. ಕರ್ಕಾಟಕ ರಾಶಿ. ದಿನ ಆಲಸ್ಯವಾಗಿ ಆರಂಭವಾದರೂ ಕೆಲಸ ಮಧ್ಯಾಹ್ನದಿಂದ ವೇಗ ಪಡೆಯುತ್ತದೆ. ಆರೋಗ್ಯ ವಿಶೇಷವಾಗಿ ಹೊಟ್ಟೆಯ ಕಾಳಜಿ ಇರಲಿ. ಅನಾರೋಗ್ಯವಿದ್ದರೆ ವೈದ್ಯರನ್ನ ಭೇಟಿ ಮಾಡಿ. ಸಿಂಹರಾಶಿ. ದಿನ ಕಹಿಯಾಗಿ ಆರಂಭವಾಗುತ್ತದೆ, ಆದರೆ ಮಧ್ಯಾಹ್ನದ ನಂತರ ಕೆಲಸದಲ್ಲಿ ಪ್ರಗತಿ. ಫಲಿತಾಂಶಗಳು ನಿರೀಕ್ಷೆಗೆ ತಕ್ಕಂತಿದ್ದರೂ ಪ್ರಯತ್ನ ಮುಂದುವರಿಸಿ. ಕನ್ಯಾ ರಾಶಿ. ಕೆಲಸದಲ್ಲಿ ಕಲ್ಪನಾಶೀಲ ಫಲಪ್ರದ ದಿನ. ಮಧ್ಯಾಹ್ನದಲ್ಲಿ ವೃತ್ತಿಪರ ಶ್ರೇಷ್ಠತೆ, ಮೇಲಾಧಿಕಾರಿಗಳಿಂದ ಅನುಮೋದನೆ. ಸಂಜೆ ಪ್ರೀತಿ ಪಾತ್ರರೊಂದಿಗೆ ಖರ್ಚು ಮಾಡಿ ಸಂತೋಷ ಅನುಭವಿಸುತ್ತೀರಿ. ತುಲಾರಾಶಿ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಿಗೆ ಎಚ್ಚರಿಕೆ. ಕಚೇರಿಯಲ್ಲಿ ಉನ್ನತಾಧಿಕಾರಿಗಳ ಕೋಪ ಸಾಧ್ಯತೆ, ಆದರೆ ನಿಮ್ಮ ಕೌಶಲ್ಯ ಮಧ್ಯಾಹ್ನದಿಂದ ಅವರನ್ನು ಪ್ರಭಾವಿಸುತ್ತದೆ. ಕುಟುಂಬದಿಂದ ನಿರ್ಲಕ್ಷಿತ ಭಾವನೆ. ವೃಶ್ಚಿಕ ರಾಶಿ. ಹಣಕಾಸು ಭದ್ರತೆಗೆ ದೀರ್ಘಾವಧಿ ಹೂಡಿಕೆ ಯೋಚನೆ. ಸಂಜೆ ಸಾಮಾಜಿಕ ಗೌರವ. ಜನರನ್ನು ನಿಮ್ಮನ್ನು ಜಾಣರೆಂದು ಮೆಚ್ಚುತ್ತಾರೆ. ಧನುರಾಶಿ. ತೀವ್ರ ಸ್ಪರ್ಧೆಯ ಭಾವನೆ. ಸವಾಲಿನ ದಿನವಾದರೂ ಹೊಸ ಪ್ರಯತ್ನಕ್ಕೆ ಉತ್ಸಾಹ. ಸಂಜೆ ಕುಟುಂಬ ಮತ್ತು ಮಿತ್ರರೊಂದಿಗೆ ವಿಶ್ರಾಂತಿ. ಮಕರ ರಾಶಿ. ಆದರ್ಶ ವ್ಯಕ್ತಿಯಿಂದ ಸ್ಫೂರ್ತಿ. ದಿನದ ನಂತರ ವಾಗ್ವಾದ ಸಾಧ್ಯತೆ ತಪ್ಪಿಸಿ. ಕಾನೂನು ಸಮಸ್ಯೆಗಳಿಂದ ವೃತ್ತಿಗೆ ಹಾನಿಯಾಗಬಹುದು. ಕುಂಭರಾಶಿ. ಶಾಂತಿದೂತರಾಗಿ ಸಮಸ್ಯೆ ಪರಿಹರಿಸಿರಿ. ಉದ್ಯೋಗಾವಕಾಶಗಳನ್ನು ಸ್ವೀಕರಿಸಿರಿ. ಸಂಜೆ ಪ್ರಿಯತಮನೊಂದಿಗೆ ಆನಂದದ ಕ್ಷಣಗಳು. ಕೊನೆಯದಾಗಿ ಮೀನರಾಶಿ. ಕೆಲಸದಲ್ಲಿ ಗಂಭೀರ ನಿರ್ದಿಷ್ಟ ವಿಧಾನ, ಪ್ರಶಂಸೆ ಗಳಿಸುವಂಥ ದಿನ. ಸಹಕಾರಿಗಳ ನಡುವೆ ಜನಪ್ರಿಯತೆ, ಸಂತೃಪ್ತಿಯಿಂದ ಮುನ್ನಡೆಯುವಂಥ ದಿನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.